ಇಲ್ಲ ಸರ್, ನಾನಿದ್ರ ನನ್ನ ಹೆಂಡತಿ ಕೆಲ್ಸಕ್ಕೆ ಹೋಗ್ತಾಳೆ, ನಾನು ಕೆಲ್ಸಕ್ಕೆ ಹೋದ್ರೆ ನನ್ನ ಹೆಂಡತಿ ಮೇಂಟೈನ್ ಮಾಡ್ಕೊಂಡು ಒಬ್ಬರೇ ಮಾಡ್ಕೊಂತೀವಿ ಸರ್.
ಹ್ಮ್. ಒಬ್ರು ಬೇಕಿಲ್ಲಿಗೆ.
ಇಲ್ಲಿ ರೇಟ್ 33 ರೂಪಾಯಿ ಬೀಳ್ತದ, ಸಹಾಯಧನ ಒಂದು 5 ರೂಪಾಯಿ ಬೀಳ್ತೈತಿ.
ಹ್ಮ್ ಹ್ಮ್.
34 ರೂಪಾಯಿ ನಮ್ಮ ರೇಟ್ ಐತಿ ಡೈರಿ ರೇಟ್.
ಹಾಂ.
ಸಹಾಯಧನ ಒಂದು 34 ರೂಪಾಯಿ ಐತಿ.
ಹ್ಮ್
ಒಟ್ಟು ಸೇರಿ ಒಂದು 40 ರೂಪಾಯಿ ಹೇಳ್ತೀವಿ ಸರ್. ಮಾಡ್ರಿ, ಇದರಿಂದ ಆದಾಯ ಐತಿ, ನಿಮ್ಗೆ ಅನುಕೂಲವನ ಆಗುತ್ತೆ ಅಂತ ಹೇಳ್ತೀವಿ ಸರ್.
ಹ್ಮ್. ಸರ,
ನಮ್ಮ ಹೆಸರು ಅಂಬರೀಶ್ ಅಂತೇಳಿ ಸರ್.
ಅಂಬರೀಷ್ ಅವರು
ನಮ್ಮ ಸರ್ ಇದು ಬಂದೊಡ್ಡೆ ಅಂತೇಳಿ ಸರ್.
ಬಂದೊಡ್ಡ ಅಂತೇಳಿ ಈ ಡೈರಿ ಮಾಡಿದ್ರಲ್ಲ, ಇದು ಹೆಂಗೆ ಮಾಡಿದ್ರಿ, ಏನು ಹೆಂಗೆ ಸ್ಟಾರ್ಟ್ ಮಾಡಿದ್ರು?
ಸರ್ ಒಬ್ರು ನಮ್ಮ ಆತ್ಮ ಗೆಳೆಯ ಫಸ್ಟ್ ಒಬ್ರು ಮಾಡಿದ್ರು ಸರ್.
ಹ್ಮ್
ಅದರಿಂದ ನಾವು ಬೆಂಗಳೂರು, ಮಹಾರಾಷ್ಟ್ರ ಅಲ್ಲಿ ಇಲ್ಲಿ ಹೋಗ್ತಿದ್ವಿ.
ಹ್ಮ್
ನಮ್ಮ ಗೆಳೆಯ ನಾವು ಡೈಲಿ ಫೋನ್ಯಾಗ ಮಾತಾಡ್ತಾ ಮಾತಾಡ್ತಾ ಈ ಥರ ಹೆಂಗೆ ಆದಾಯ ಸಿಗ್ತದೋ ಇಲ್ಲ ನಿನಗೆ ಅಂತ ನಾನು ಕೇಳಿದೆ.
ಹ್ಮ್
ನೋಡಪ್ಪ, ಊರು ಬಿಟ್ಟು ಹೋದ್ರೆ ನಮ್ಗೊಂಚೂರು ಲಾಸ್ ಅನ್ನಿಸ್ತದ, ನಮ್ಮ ಊರಾಗ ನಾವು ಇದ್ರೆ ನಾವು 100 ರೂಪಾಯಿ ದುಡಿಲಿ ನಮ್ಗೆ ಏನಾರ ಆಗಲಿ ಹೈನುಗಾರಿಕೆಯಿಂದ ಆದಾಯ ಅನ್ನಿಸ್ತದ ಅಂದರು.
ಹ್ಮ್
ಆಮೇಲೆ ಮಾವ ನಾವು ಹೆಂಗೆ ಮಾಡಮ್ಮ ಅಂತಂದು, ಏ ಮಾಡು, ನಾನು ಇಂದು ಧೈರ್ಯ ಕೊಡ್ತೀನಿ ಮಾಡು ಅಂತಂದ್ರು.
ಹ್ಮ್
ಆಮೇಲೆ ಫಸ್ಟ್ ನಾವು ಹೋಗಿದ್ದು ನಮ್ಮ ಮಾವರ ಆಕಳ ತರಕಂತೇಳಿ. ಆಮೇಲೆ ಅಲ್ಲಿ ಒಂದು ಸಣ್ಣದ ಕರ ಐತಲ್ಲ ಸರ್, ಆ ಕರ ತಗೊಂಬಂದಿದ್ದೆ ನಾನು.
ಹ್ಮ್. ಸಣ್ಣದು.
ಸಣ್ಣದೊಂದು ಕರ ತಂದಿದ್ದೆ.
ಹ್ಮ್
ನಮ್ಮ ಜಾಗಕ್ಕೆ ಅಡ್ಜಸ್ಟ್ ಆಗ್ತದೋ ಇಲ್ಲ ಅಂತ ನಮ್ಮ ಮಾವ ಹೇಳಿದ್ರೆ ನನಗೆ ಮೂಢನಂಬಿಕೆ ಇತ್ತು.
ಹ್ಮ್. ಒಟ್ಟ.
ಆಮೇಲೆ ನಮ್ಮ ಮಾವ ತರಕಂತ ಹೋದ್ವಿ, ಆ ಕರ ತಂದೆ. ಆಮೇಲೆ ನಮ್ಮ ಮಾವಂದು ನೋಡಿಕೊಂಡೆ, ಏ ಮಾವ ಇನ್ನೂ ಒಂದು ಎರಡು ತಂದೆ ಬಿಡಮ್ಮ, ನನಗೆ ಬೇಕೇ ಬೇಕಂತ ಕುಂತೆ ನಮ್ಮ ಮಾವಾಗ.
ಹಾಂ.
ನಮ್ಮ ಮಾವ ಮೇವಿಲ್ಲ ಹುಲ್ಲಿಲ್ಲ ತಾಳ ಅಂದ. ಆದ್ರೂ ಕೂಡ ನಮ್ಮ ಮಾವ ಹೇಳಿದ್ರು ಇಲ್ಲ ಹೋಗಮ್ ನಡಿ ಅಂತಂದೆ.
ಹ್ಮ್
ಹೋದ್ವಿ, ಹೋಗಿ ಎರಡು ಆಕಳ ತೊಗೊಂಬಂದ್ವಿ ಫಸ್ಟ್ ಸ್ಟಾರ್ಟಿಂಗ್.
ಹ್ಮ್. ಎರಡು ಆಕಳ ಎಲ್ಲಿ ತಂದ್ರಿ?
ಎರಡು ಆಕಳ ಸರ್, ಎರಡು ಆಕಳ ಸಿನ್ನೂರು ತಂದಿವಿ, ಸಿಂಧನೂರು ತಂದಿವಿ.
ಸಿಂಧನೂರು ತಂದ್ರಿ.
ಸಿಂಧನೂರು ತಂದು ಒಂದು 20 ದಿವಸ ಆಯ್ತು ಸರ್.
ಹ್ಮ್.
ಮಾಮ ಇನ್ನೂ ಒಂದು ತರಮ್ಮ ಅಂತಂದೆ.
ಅಟ್ ಮತ್ತೆ ಏನಂತಾರ?
ಹಾಂ, 20 ದಿವಸದಿಂದ ಮತ್ತೆ ಇನ್ನೂ ಒಂದು ತರಮ್ಮ ಮಾಮ ಅಂದೆ. ಹಾಂ ಸರಿಪ ಆಯ್ತು ನಡಿ ಹೋಗಮ್ಮ ಅಂತಂದ್ರೆ.
ಹ್ಮ್ ಹ್ಮ್.
ಅಂದ್ರೆ ನಮ್ಮ ಮಾವ ನಾನೆಲ್ಲ ಒಟ್ಟಿಗೆ ಹೋಗಿ ಈ ಆಕಳ ತೊಗೊಂಬಂದ್ವಿ, ಇದನ್ನು ತಂದ್ವಿ.
ಇದನ್ನ ರೈಟ್.
ಇದು ಆಗ್ತಿದ್ದಂಗೆ ಮತ್ತೆ ಒಂದು ತಿಂಗಳು ಕಳ್ಕೊಂಡು, ಮಾಮ ನನಗೆ ಇನ್ನೂ ಒಂದು ಆಕಳ ಬೇಕು. ಹಾಂ ಸರಿ ನಡಿಯಪ್ಪ ಹೋಗಮ್ಮ ಅಂತೇಳಿ ಆ ಕಡೆ ತೊಗೊಂಬಂದ್ವಿ.
ಹಾಂ. ಲಾಸ್ಟ್ನೇದು.
ಹಾಂ, ಲಾಸ್ಟ್ನೇ ತೊಗೊಂಬಂದ್ವಿ.
ಹ್ಮ್
ತೊಗೊಂಬಂದ್ರೆ ನಮ್ಗೇನು ಆದಾಯ ಚೆನ್ನಾಗೈತಿ, ಒಂದು 41 42 ಸಾವಿರ ದುಡಿತೀವಿ.
ಹ್ಮ್.
ನಮ್ಮ ಖರ್ಚೆಲ್ಲ ಕಳೆದ್ರೆ 30,000 ನಮ್ಗೆ ಸಿಗ್ತದೆ ಅನ್ನೋದು ಗ್ಯಾರಂಟಿ ಐತಿ.
ಒಂದು 10,000 ಖರ್ಚಾಗುತ್ತೆ ಅನ್ನಂಗೆ ಐತೆ.
ನಮ್ಮ 30,000 ಸಿಗ್ತದೆ ಅನ್ನೋದೊಂದು ಗ್ಯಾರಂಟಿ ಐತಿ ಸರ್.
ಗ್ಯಾರಂಟಿ 30,000. ಎಲ್ಲ ಆಕಳೆಲ್ಲ ಹೆಂಗೆ ತಂದಿರಿ ಸರ್, ರೇಟ್ಗೆಲ್ಲ ಹೆಂಗೆ ಬಿದ್ದು?
30,000 ಸರ. ಇದು ಆ ಕಡೆದ ಸೇರಿ 1.35 ಬಿದ್ದೈತಿ ಸರ್.
ಇದು ಅದು ಸೇರಿ 1.35.
1.35.
ಹ್ಮ್.
ಇದು ಒಂದು 60 ಬಿದ್ದೈತಿ ಸರ್.
ಇದೊಂದು 60.
ಅದ 70,000 ಬಿದ್ದೈತಿ.
ಆ ಕಡೆದು 70,000 ಅಂದ್ರೆ 70,000 ಒಳಗೆ ಮ್ಯಾಲೆ ಯಾವ್ದು ದಾಟಿಸಿಲ್ಲ.
70,000 ದಾಟಿಸಿಲ್ಲ ಸರ್, ಅದೊಂದೇ 70,000 ಬಿದ್ದೈತಿ.
ಆ್ಯಕ್ಚುಲಿ ಶೆಡ್ ನೀಟಾಗಿ ಅತ್ತೆಗೆ ಮಾಡ್ಕೊಂಬಿಟ್ರಿ.
ಹ್ಞೂ ಸರ್, ಇದು ನಮ್ಮ ನಾವು ಬಡವ್ರ ರೀತಿಗೆ ಸುಮ್ಮನೆ ಓವರ್ ಮಾಡ್ಕೋಬಾರ್ದು ಅನ್ನೋ ಲೆಕ್ಕಕ್ಕೆ ಒಂದು ಅತ್ಯಾಗ ಮಾಡ್ಕ
ಆಲ್ಮೋಸ್ಟ್ ಎಲ್ಲರೂ ಶೆಡ್ ದೊಡ್ಡದೇ ಮಾಡಿ ಲಾಸ್ಟಿಗೆ ಅಂತಾರೆ ನಾರ್ಮಲ್ ಇರ್ಬೇಕಂತ, ಬಟ್ ನೀವು ನಾರ್ಮಲ್ ಮಾಡಿ ಕರೆಕ್ಟ್ ಐತಿ.
ನಾರ್ಮಲಾಗೆ ಮಾಡ್ಕೊಂಡಿವಿ ಸರ್. ಯಾಕಂತಂದ್ರೆ ನಮ್ದು ಎಷ್ಟೈತಿ ದುಡ್ಡು, ಆ ದುಡ್ಡಿನ ಮೇಲೆ ಮಾಡ್ಕೊಂಡು ಹೊಂಟಿವಿ ನೋಡಿ ಸರ್.
ಇವಾಗ ತಿಂಗಳ ತಿಂಗಳ 30,000 ಬರುತ್ತೆ.
ಸರ್ ನಮ್ಗೆ ಆದಾಯ 30,000, ಖರ್ಚು ಬಿಟ್ಟು 30,000 ಆದಾಯ, 40-42 ಸಾವಿರ ಪೇಮೆಂಟ್ ಆಗುತ್ತೆ.
ಖರ್ಚು ಬಿಟ್ಟು 30. ಹ್ಮ್ ಹ್ಮ್.
ಒಂದು 12-13 ಸಾವಿರ ಖರ್ಚಿಗೆ ಹೋದ್ರೆ 30,000 ನಮ್ಗೆ ಸಿಗುತ್ತೆ ಅನ್ನೋ ಧೈರ್ಯ ಐತಿ ಸರ್.
ಇದಕ್ಕೆಲ್ಲ ಫೀಡ್ ಅಂತ ಕೊಡ್ತಾರಲ್ಲ, ಏನು ಕೊಡ್ತೀರಿ ಫೀಡ್ ಅಂತ?
ಡೈರಿ ಫುಡ್ ಅಂತೇಳಿ ಬರ್ತದೆ, ಡೈರಿ ಫುಡ್ ಕೊಡ್ತೀವಿ.
ಹ್ಮ್ ಹ್ಮ್
ಬೀರಿಂಡಿ ಅಂತ ಐತಿ, ಬೀರಿಂಡಿ ಕೊಡ್ತೀವಿ, ಅಕ್ಕಿ ನುಚ್ಚು ಕೊಡ್ತೀವಿ. ಇವು 3 ಟೈಪ್ ಕೊಡ್ತೀವಿ ನೋಡಿ ಸರ್.
ಹ್ಮ್ ಹ್ಮ್. ಮೂರು ಟೈಪ್ನಾಗ ಕೊಡ್ತೀರಿ, ಮಾರ್ನಿಂಗ್ ಟೈಮ್, ಸಾಯಂಕಾಲ ಟೈಮ್.
3 ಟೈಪ್ ಮಿಕ್ಸ್ ಮಾಡಿ ಕೊಡ್ತೀವಿ.
ಇದು ಮೇವ್, ಇದು ಎಲ್ಲ ಮೈ ತೊಳಿತೀರಿ ಅಂತಲ್ಲ, ಹೆಂಗೆ?
ಜಳಕ ಮಾಡಿಸ್ತೀವಿ ಸರ್. ಇದೆಲ್ಲ ಬೆಳಿಗ್ಗೆ ಎದ್ದುಗೇಸಿ ಇದೆಲ್ಲ ಕಸ ಗುಡಿಸ್ತೀವಿ, ಮ್ಯಾಟ್ ತೊಳಿತೀವಿ, ಇವಕ್ಕೆಲ್ಲ ಸ್ನಾನ ಮಾಡಿಸ್ತೀವಿ.
ಹ್ಮ್ ಹ್ಮ್. ಈ ಕೆಲಸ ನಾನು.
ಇವಕ್ಕೆಲ್ಲ ಸ್ನಾನ ಗೀನ ಮಾಡಿಸಿ ಮೇವು ಹಾಕ್ತೀವಿ. ಮೇವು ಹಾಕಿ ಮೇವು ತಿಂದಾದ್ಮೇಲೆ ಹುಲ್ಲು ಹಾಕ್ತೀವಿ. ಹುಲ್ಲು ಹಾಕಿದ್ಮೇಲೆ ನೀರು ಕುಡಿಸಿ ಹಾಲು ಹಿಂಡ್ತೀವಿ ಸರ್.
ಹ್ಮ್. ಹಾಲು ಬಿಡ್ತೀರಿ. ಇದು ಮ್ಯಾಟ್ ಎಷ್ಟು ಬಿತ್ತು ಸರ್ ಇವೆಲ್ಲ ಒಂದೊಂದು ಮ್ಯಾಟಿಗೆ?
ಸರ್ ಇವು 3800 ಬಿತ್ತು ಸರ್ ಒಂದೊಂದು ಮ್ಯಾಟಿಗೆ.
ಒಂದೊಂದು ಮ್ಯಾಟಿಗೆ 3800 ಬಿದ್ದೈತೆ.
3800.
ಟೈಮ್ ಮೇವು ಹಾಕ್ತೀರಿ ನೀವು ಇವಕ್ಕೆಲ್ಲ?
ಒಂದು ಪೆಂಡಿ ಕವಳಿ ಹುಲ್ಲು ತರ್ತೀವಿ, ಒಂದು ಪೆಂಡಿ ಹೊಡೆದು ನಾಲ್ಕಕ್ಕೆ ಸಮ ಮಾಡ್ತೀವಿ.
ಹ್ಞೂ ರೀ. ಹ್ಞೂ ರೀ.
ಆಮೇಲೆ ಇದು ನೇಪರ್ ಮೇವು ಬೆಳಿಗ್ಗೆ ಒಂದೊಂದು ಪುಟ್ಟಿ ಹಾಕ್ತೀವಿ.
ಬೆಳಗ್ಗೆ ಒಂದೊಂದು ಪುಟ್ಟಿ.
ಬೆಳಿಗ್ಗೆ ಒಂದು ಪುಟ್ಟಿ ನೇಪರ್ ಮೇವು, ಚೆಂದ ಮಾಡಿ ಒಂದೊಂದು ಪುಟ್ಟಿ ನೇಪರ್ ಮೇವು ಹಾಕ್ತೀವಿ ಸರ್. ಇಷ್ಟ್ರ ಮೇಲೆ ನಾವೇನು ಹಾಕಲ್ಲ ಸರ್.
ಹ್ಞೂ. ಎಷ್ಟು ಮೇಲೆ ಹಾಕಲ್ಲ.
ಹಾಂ, ಇಷ್ಟ್ರ ಮೇಲೆ ಏನು ಹಾಕಲ್ಲ.
ಹಾಕೋದು, ಹಾಲು ಕರಿಯೋದು, ಅದಾದ್ಮೇಲೆ ನೀರು ಕುಡ್ಸೋದು.
ಮತ್ತೆ ನೀರು ಕುಡ್ಸೋದು.
ಹ್ಞೂ.
ಆಮೇಲೆ ಮತ್ತೆ 3 ಗಂಟೆವರೆಗೂ ಆಚೆ ಕಟ್ಟಿ ಹಾಕ್ತೀವಿ.
ಹ್ಞೂ.
ಮತ್ತೆ 3 ಗಂಟೆ ಆದಮೇಲೆ ಈ ಕಡೆ ತರ್ತೀವಿ.
ಈ ಕಡೆ ತರ್ತೀವಿ.
ಮತ್ತೆ ಒಂದು ಪುಟ್ಟಿ ಮೇವು, ಒಂದು ಪೆಂಡಿ ಹುಲ್ಲು ಹೊಡೆದು ಹಾಕ್ತೀವಿ. ಅವಕ್ಕೆಲ್ಲ ಹಿಂಡಿ ಬುಸ್ ಇಟ್ಗೇರಿ 7 ಗಂಟೆಗೆ ಹಾಲು ಕರಿಯಕ್ಕೆ ಸ್ಟಾರ್ಟ್ ಮಾಡ್ತೀವಿ ಸರ್.
ಹ್ಞೂ. ಇದನ್ನೆಲ್ಲ ಯಾರ್ಯಾರು ಮೇಂಟೈನ್ ಮಾಡ್ತೀರಿ ನೀವು ಫಾರ್ಮಲ್ಲಿ?
ಸರ್ ಯಾರಿಲ್ಲ ಸರ್, ನಾನಿದ್ರ ನನ್ನ ಹೆಂಡ್ತಿ ಕೆಲ್ಸಕ್ಕೆ ಹೋಗ್ತಾಳೆ, ನಾನು ಕೆಲ್ಸಕ್ಕೆ ಹೋದ್ರೆ ನನ್ನ ಹೆಂಡ್ತಿ ಮೇಂಟೈನ್ ಮಾಡ್ಕೊಂಡು ಒಬ್ಬರೇ ಮಾಡ್ಕೊಂತೀವಿ ಸರ್.
ಹ್ಞೂ. ಒಬ್ರು ಬೇಕಿಲ್ಲಿಗೆ, ಒಬ್ರು ಕೆಲಸ.
ಇಲ್ಲ ನಾನು ಒಬ್ರು ಕೆಲ್ಸಕ್ಕೆ ಹೋಗ್ತೀವಿ, ಒಬ್ರು ಇಲ್ಲ ಮನೇಲಿ ಇರ್ತೀವಿ, ಇಷ್ಟೇ ಸರ್.
ಹ್ಞೂ. ಇಷ್ಟು ಒಬ್ಬರಲ್ಲೇ ಮಾಡ್ಕೊಂಡು ಹೋಗ್ಬಿಡ್ತೀರಿ,
ಒಬ್ಬರೇ ಮಾಡ್ತೀವಿ ಸರ್, ಬೇರೆ ಯಾರೂ ಇಲ್ಲ ಇದಕ್ಕೆ.
ಬೇರೆ ಯಾರು ಇರಲ್ಲ.
ಹಾಂ ಹಾಂ
ಹಾಂ. ಈಗ ಈಗ ನಿಮಗೆ ಈಗ ಹೆಂಗೆ ಹೆಂಗೆ ಬೀಳ್ತದೆ ರೇಟ್ ಒಂದೊಂದು ಲೀಟ್ರಿಗೆ ಇಲ್ಲಿ ನಿಮ್ಮ?
ಸರ್, ನಮಗೆ ನೋಡ್ರಿ ಡೈರಿ ರೇಟ್ 33 ರೂಪಾಯಿ ಬೀಳ್ತದ, ಸಹಾಯಧನ ಒಂದು 5 ರೂಪಾಯಿ ಬೀಳ್ತದೆ.
ಹ್ಞೂ ಹ್ಞೂ.
34 ರೂಪಾಯಿ ನಮ್ಮ ರೇಟ್ ಐತಿ ಡೈರಿ ರೇಟ್.
ಹಾಂ ಹಾಂ ಹಾಂ.
ಸಹಾಯಧನ ಒಂದು 34 ರೂಪಾಯಿ ಐತಿ.
ಹ್ಞೂ.
ಒಟ್ಟು ಸೇರಿ ಒಂದು 40 ರೂಪಾಯಿ ಸಿಗುತ್ತೆ ಸರ್ ನಮ್ಗೆ ಲೀಟ್ರ್.
ಒಟ್ಟು ಸೇರಿ ನಿಮ್ಗೆ ಒಂದು 40 ರೂಪಾಯಿ ಸಿಗುತ್ತೆ.
40 ರೂಪಾಯಿ ಸಿಗುತ್ತೆ ಒಂದು ಲೀಟ್ರಿಂದ ಒಂದು ಹೊಂಟೀವಿ ಸರ್.
ಇನ್ನು ಮುಂದೆ ಎಷ್ಟು ಸಾಕ್ಬೇಕು ಮಾಡ್ರಿ ಆಕಳು ಇನ್ನೊಂದು ಸಲ?
ನಮ್ಗೆ ಆಸೆ ಐತಿ ಸರ್, ಇನ್ನೂ ಒಂದು ಎರಡೆಲ್ಲ ಮೂರು ಕಟ್ಬೇಕು ಅನ್ನೋದೊಂದು ಆಸೆ ಐತಿ.
ಹ್ಞೂ.
ಸ್ವಲ್ಪ ಬಜೆಟಿನಿಂದನೇ ಸಮಸ್ಯೆ ಆಗಿ ತಾಳ್ಮೆದಿಂದ ಹೊಂಟೀವಿ ಸರ್.
ಸಮಸ್ಯೆ ತಾಳ್ಮೆದಿಂದ. ಆ್ಯಕ್ಚುಲಿ ಅದು ಕಟ್ಸಿರೇನು ಅದಕ್ಕೆ?
ಹಾಂ ಸರ್, ಹಾಕ್ಸಿವಿ ಸರ್. ಇದೊಂದು ಕಡ್ಡಿ ಹಾಕ್ಸಿವಿ ಸರ್, 17ನೇ ತಾರೀಕು ಹಾಕ್ಸಿನಿ.
ಕಡ್ಡಿ ನಿಂತೈತ್ರಿ?
ಹಾಂ, ಕಡ್ಡಿ ನಿಂತೈತಿ ಸರ್.
ಇನ್ನ ಮತ್ತೆ ಹಾಕ್ಸಿಲ್ರಿ ಬರ?
ಮತ್ತೆ ಹಾಕ್ಸಿಲ್ಲ ಸರ್. ಇದಕ್ಕೆ ಮೊನ್ನೆ ಹಾಕ್ಸಿನಿ ಸರ್, ಅದು 28ಕ್ಕೆ ಹಾಕ್ಸಿನಿ ಆ ಕಡ್ಲೆ. ಅದಕ್ಕೆ ಅದಿನ್ನೂ ಗೊತ್ತಾಗಿಲ್ಲ ಸರ್.
ಹಾಂ ಹಾಂ. ಏನೋ ಗೊತ್ತಾಗಿಲ್ಲ.
ಇನ್ನೂ ಗೊತ್ತಾಗಿಲ್ಲ. ಅದಕ್ಕೆ 28ಕ್ಕೆ ಹಾಕ್ಸಿನಿ, ಇದಕ್ಕೆ 17ಕ್ಕೆ ಹಾಕ್ಸಿನಿ ಸರ್.
ಹ್ಞೂ ಹ್ಞೂ.
15 ದಿನದಾಗೆ ಬೆದಿ ಬರ್ಬೇಕಾಗಿತ್ತು, ಬಂದಿಲ್ಲ.
ಹಾಂ ಹಾಂ.
ಆಕ್ಸಲ್ಲಿ ಏನು 21 ದಿನಕ್ಕೆ ಏನಾರ ಬರ್ತದೋ ಗೊತ್ತಿಲ್ಲ ಸರ್.
ಇದು ಆಲ್ರೆಡಿ ಹಾಕ್ಸಿರಿ ಕಡ್ಡಿ ಅಂದ್ರೆ ಆ್ಯಕ್ಚುಲಿ ನಿಂತಂಗೆ ಅಂತ ಅನಿಸ್ತೈತೆ ಇವಾಗ.
ಹಾಕ್ಸಿವಿ ಸರ್ ಕಡ್ಡಿ, ಎರಡಕ್ಕೆ ಹಾಕ್ಸಿ. ನನಗೆ ನಿಂತದಂತ ಅನಿಸ್ತದೆ.
ಈಗೆಲ್ಲ ಇದು ಸಿಸ್ಟಮ್ ಮಾಡಿಬಿಟ್ರೆ ಎಲ್ಲ ಉಚ್ಚ ಎಲ್ಲ ಹೋಗಿ ಒಂದು ಕಡೆ ಸ್ಟಾಕ್ ಆಗ್ಬೇಕಂತ ಮಾಡಿರ್ತೀರಿ.
ಒಂದು ಕಡೆ ಸ್ಟಾಕ್ ಆಗುತ್ತೆ ಸರ್. ಸ್ಟಾಕ್ ಏನಾಗಲ್ಲ ಸರ್, ನಾವು ಜಮೀನಿಗೆ ಹರಿಗಡಿತೀವಿ ಸರ್. ನಮ್ಮದೇ ಜಮೀನು ಐತಿ.
ಎಲ್ಲ ಜಮೀನಿಗೆ ಬಿಟ್ಟು ಬಿಡ್ತೀರಿ,
ನಮ್ಮ ಸ್ವಂತ ಜಮೀನು, ಸ್ವಂತ ಜಮೀನಿಗೆ ನೀರು ಎಲ್ಲ ತೊಳೆದು ಅಲ್ಲಿಗೆ ಅಲ್ಲಿಗೆ ಬಿಟ್ಕೊಂತೀವಿ ಸರ್.
ಎಲ್ಲ ತೊಳೆದೆಲ್ಲ ಅಲ್ಲಿಗೆ ಬಿಟ್ಟು ಬಿಡ್ತೀರಿ ನೀವು. ಹ್ಞೂ ಹ್ಞೂ. ಆ್ಯಕ್ಚುಲಿ ಬಂದೊಡ್ಡಲ್ಲಿ ಮೋಸ್ಟ್ಲಿ ಎರಡನೇ ರೈತರು ನೀವು ಡೈರಿ ಮಾಡಿದಾರ.
ಎರಡನೇ ರೈತರು ಸರ್, ಡೈರಿ ಮಾಡಿರೋರು ಎರಡನೇ ರೈತರು ಸರ್. ನಮ್ಮ ಆತ್ಮೀಯ ಸ್ನೇಹರು ಒಬ್ರು ಫಸ್ಟ್ನೇ ರೈತರು, ಅವರಿಂದ ನಾವು ಸೆಕೆಂಡ್ನೇ ರೈತರು.
ಹಾಂ ಹಾಂ. ಅದಾದ್ಮೇಲೆ ಅವ್ರು ಇಂಪ್ರೆಸ್ ತಗೊಂಡು ನೀವು ಮಾಡಿರಿ.
ನಾವು ಮಾಡಿರೋ ಸರ್.
ಒಬ್ರಿಗೊಬ್ರು ಒಬ್ರಿಗೊಬ್ರು ನೋಡ್ತಾ ನೋಡ್ತಾ.
ಒಬ್ರಿಗೊಬ್ರು ಅಡ್ಜಸ್ಟ್ಲಿಂದ ಮಾಡ್ಕೊಂಡಿರೋ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ. ಆಯ್ತು, ಈಗ ಕೊನೆಯದಾಗಿ ಅಂದ್ರೆ ಈಗ ಹೊಸ್ದಾಗಿ ಏನು ಮಾಡ್ತಾರಲ್ಲ ಅವ್ರಿಗೆ ಏನು ಹೇಳ್ತಾರೆ?
ಸರ್ ಮಾಡಂತ ಹೇಳ್ತೀವಿ ಸರ್, ಮಾಡ್ರಿ, ಇದ್ರಲ್ಲಿಂದ ಆದಾಯ ಐತಿ, ನಿಮ್ಗೆ ಅನುಕೂಲವನ ಆಗುತ್ತೆ ಅಂತ ಹೇಳ್ತೀವಿ ಸರ್.
ಮಾಡಿ. ಹ್ಞೂ ಹ್ಞೂ.
ಮಾಡೋರ್ ಮೇಲೆ ಇಂಟ್ರೆಸ್ಟ್ ಸರ್ ನಮ್ದೇನು ಈಗ.
ಅವ್ರದ್ದು ಇಂಟ್ರೆಸ್ಟ್ ಹೆಂಗಿರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್.
ಹೆಂಗಿರುತ್ತೆ ಹೇಳೋಕ್ಕಾಗಲ್ಲ ಸರ್.
ಸೊ ಇವತ್ತು ಬಂದಡ್ಡಲ್ಲಿ ಬಂದಿದ್ದೀವಿ. ಸೊ ಬಂದಡ್ಡಲ್ಲಿ ಅಂಬರೀಷ್ ಅನ್ನೋರು ಕೂಡ ಆದರ್ಶ ರೈತರು, ಇವರು ಕೂಡ ಡೈರಿಯನ್ನು ಮಾಡಿದ್ದಾರೆ. ಸೊ ಒಂದು 4 ಆಕಳ ಕೂಡ ಕಟ್ಟಿದ್ದಾರೆ. ಒಂದು ದಿನಕ್ಕೆ ಎಷ್ಟು ಹಾಲು ಬರ್ತಲ್ಲ ಸರ್?
ಸರ್ ನಂದು ಒಂದು ದಿನಕ್ಕೆ 45 ಲೀಟ್ರ್ ಬರುತ್ತೆ ಸರ್.
40. ಒಂದು ದಿನಕ್ಕೆ 45 ಲೀಟ್ರ್ ಹಾಲನ್ನು ಇವರು ಡೈರಿ ಕೊಡ್ತಾ ಇದ್ದಾರೆ. ಸೊ 45 ಲೀಟ್ರಲ್ಲೇ ಒಂದು 40,000 ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಒಂದು 10,000 ಖರ್ಚಾದ್ರೂ ಕೂಡ 30,000 ಪ್ರೂಫ್ ಇತ್ತು ತೋರಿಸ್ತಾ ಇದ್ದಾರೆ. 30,000 ತಿಂಗಳು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನೂ ಕೂಡ ಹೆಚ್ಚಾಗಿ ಮಾಡ್ಬೇಕಂತ ಅನ್ಕೊಂತಿದ್ದಾರೆ. ಸೊ ನೀವು ಕೂಡ ಇಂಟ್ರೆಸ್ಟ್ ಇದ್ದವರು ಸೊ ಮಾಡ್ಬೋದು, ಮಾಡ್ದೇನೆ ಇರ್ಬೋದು. ಸೊ ಇಂಟ್ರೆಸ್ಟ್ ಇದ್ದವರು ಈ ವಿಡಿಯೋನ ನೋಡಿ ಅದಾದ.